Hi friends, welcome back to our channel. ಇವತ್ತಿನ ರೆಸಿಪಿ ಅಂತೂ ತುಂಬಾ ಹೆಲ್ದಿ ಆಗಿರುವಂತಹ oats ದೋಸೆ. ಸೊ ಅದರಲ್ಲೂ 10 ನಿಮಿಷದಲ್ಲೇ ಮಾಡ್ಕೋಬೋದು. eno, ಸೋಡಾ ಯಾವುದನ್ನು ಬಳಸದೆ ಆರೋಗ್ಯಕರವಾಗಿರುವಂತಹ oats ದೋಸೆಯನ್ನು ಮಾಡ್ಕೊಳ್ಬೋದು. ಸೊ ರೆಸಿಪಿ ನೋಡೋಣ ಬನ್ನಿ. ಈಗ 1 ಕಪ್ ಆಗಷ್ಟು ಓಟ್ಸನ್ನು ತೊಗೊಂಡು ಒಂದು ಬೌಲ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ನೀವು ಯಾವ್ದು ಬೇಕಾದರೂ oats ಹಾಕ್ಕೊಳ್ಬೋದು, ಇದೇ ಅದೇ ಅನ್ನೋದು ಯಾವುದಿಲ್ಲ. ಯಾವ್ದು ನಿಮ್ಮ ಹತ್ರ ಯಾವ್ದು oats ಇರುತ್ತೋ ಅದನ್ನು ಬಳಸ್ಕೊಳ್ಳಿ. ಈಗ ನೀರನ್ನು ಹಾಕ್ಕೊಳ್ಳೋಣ. oats ಮುಳುಗೋಷ್ಟು ನೀರನ್ನು ಹಾಕ್ಕೊಂಡು ಒಂದು 2 ಸೆಕೆಂಡು ಈ ರೀತಿ ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2 ಸೆಕೆಂಡ್ ಬಿಡಿ ಸಾಕು, ನೆನ್ಕೊಳ್ಳುತ್ತೆ ಅಷ್ಟರಲ್ಲಿ. ನೋಡಿ, ಈಗ oats ನೆಂದಿದೆ, ಆ ನೀರೆಲ್ಲ ಅಬ್ಸರ್ವ್ ಮಾಡ್ಕೊಂಬಿಡುತ್ತೆ ಬೇಗ, oats ಬೇಗನೆ ನೆನ್ಕೊಳ್ಳುತ್ತೆ. ಸೊ ಈಗ oats ನೆಂದಿರೋ ಅಂತಹ ಓಟ್ಸ್ಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ನೋಡಿ, ಈ ಈರುಳ್ಳಿ ಮತ್ತು 1 ಇಂಚು ಶುಂಠಿ, ಎರಡೇ ಎರಡು ಹಸಿಮೆಣಸಿಕಾಯಿ. ಈಗ ಈರುಳ್ಳಿಯನ್ನು ರಫಾಗಿ ಕಟ್ ಮಾಡಿ ಹಾಕ್ಕೊಳ್ತೀನಿ. ನಾವು ರುಬ್ಬೋದ್ರಿಂದ ಸೊ ರಫಾಗಿ ಕಟ್ ಮಾಡಿ ನಾನೀಗ oats ಜೊತೆ ಸೇರಿಸ್ಕೊಳ್ತೀನಿ. ಈಗ ಈರುಳ್ಳಿ, ಹಸಿಮೆಣಸಿಕಾಯಿ, ಶುಂಠಿ ಹಾಗೆ ನೆಂದಿರೋ ಅಂತಹ ಓಟ್ಸನ್ನು ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ಚೆನ್ನಾಗಿ ರುಬ್ಕೊಳ್ಳಿ. ರುಬ್ಬೋ ಟೈಮಲ್ಲಿ ಸ್ವಲ್ಪನೇ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿ. ಬೇಕಾದರೆ ಮತ್ತೆ ನಾವು ನೀರನ್ನು ಸೇರಿಸ್ಕೊಳ್ಬೋದು. ನೀರಾಗ್ಬಿಟ್ರೆ ದೋಸೆ ಹಾಕ್ಲಿಕ್ಕಾಗಲ್ಲ, ಅದರಿಂದ ಸ್ವಲ್ಪ ಗಟ್ಟಿಗೆ ರುಬ್ಕೊಳ್ಳಿ. ನೋಡಿ, ಈ ರೀತಿ ನುಣ್ಣಗೆ ಗಟ್ಟಿಯಾಗಿ ರುಬ್ಕೊಳ್ಳಿ. ನೀರು ಬೇಕಾದರೆ ನಾವು ಆಮೇಲೆ ಅಡ್ಜಸ್ಟ್ ಮಾಡಿ ಹಾಕ್ಕೊಳ್ಬೋದು ದೋಸೆ ಹಾಕೋ ಟೈಮಲ್ಲಿ. ಈಗ ರುಬ್ಬಿರೋ ಅಂತಹ ಮಿಶ್ರಣವನ್ನು ನಾನು ಬೌಲ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ರುಬ್ಬಿದಾದ ನಂತರ ಚಿರೋಟಿ ರವೆ ನೋಡಿ, ಚಿರೋಟಿ ರವೆಯನ್ನು ನಾವು ಟೀ ಸ್ಪೂನಲ್ಲಿ ಒಂದು 3 ಟೀ ಸ್ಪೂನ್ ಆಗೋಷ್ಟು ಚಿರೋಟಿ ರವೆಯನ್ನು ಸೇರಿಸ್ಕೊಳ್ಳೋಣ. ಚಿರೋಟಿ ರವೆ ಹಾಕೋದ್ರಿಂದ ಸ್ವಲ್ಪ ಚೆನ್ನಾಗಿ ಬರುತ್ತೆ, ಗರಿ ಗರಿಯಾಗಿ ಬರುತ್ತೆ. ರುಚಿಗೆ ಉಪ್ಪು. ನಾನು ಇಲ್ಲಿ ಯಾವುದೇ ಸೋಡಾ ಆಗಲಿ eno ಆಗಲಿ ಯಾವುದನ್ನು ನಾನು ಬಳಸ್ತಾ ಇಲ್ಲ. ಈಗ ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಂಡು ನೋಡಿ, ಆ ಮಿಕ್ಸಿ ಜಾರನ್ನು ತೊಳೆದು ಈಗ ಸ್ವಲ್ಪ ನೀರನ್ನು ನಾನು ಸೇರಿಸ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿದ ನಂತರ ನೀರನ್ನು ಸೇರಿಸ್ಕೊಳ್ಳೋಣ. ಒಂದೇ ಸಾರಿ ಸೇರಿಸ್ಲಿಕ್ಕೆ ಹೋಗಬೇಡಿ, ನೋಡಿಕೊಂಡು ನೀರು ಎಷ್ಟು ಬೇಕೋ ಅಷ್ಟನ್ನು ಸೇರಿಸ್ಕೊಳ್ಳೋಣ. ನಮಗೆ ಸ್ವಲ್ಪ ಸಾಫ್ಟ್ ದೋಸೆ ಬೇಕಂದರೆ ಇಷ್ಟೇ ಹದ ಸಾಕು. ಸೊ ಇನ್ನು ನಮಗೆ ಸ್ವಲ್ಪ ಗರಿ ಗರಿಯಾಗಿ ಬೇಕು ಅನ್ನೋರಾದರೆ ಇನ್ನು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಬೋದು. ನೋಡಿ, ಈಗ ನಾನು ಇನ್ನು ಸ್ವಲ್ಪ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಆ ರವೆನೂ ಸ್ವಲ್ಪ ನೀರನ್ನು ಜಾಸ್ತಿನೇ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸೊ ಅದರಿಂದ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿ, ಈ ಹದದಲ್ಲಿ ಮಾಡ್ಕೊಳ್ಳಿ ಸಾಕು. ಸೊ ಈಗ ಇದನ್ನು ಏನು ನೆನೆಸೋ ಅಂತ ಅವಶ್ಯಕತೆ ಇಲ್ಲ, ಹಾಗೆ ಡೈರೆಕ್ಟಾಗೆ ದೋಸೆ ಹಾಕ್ಕೊಳ್ಬೋದು. ಸೊ ಈಗ ತವನ ಚೆನ್ನಾಗಿ ಬಿಸಿ ಮಾಡಿ ಸ್ಟವನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ನೀರನ್ನು ಸ್ಪ್ರೆಡ್ ಮಾಡಿ ನೋಡಿ, ಈ ರೀತಿ ಕಾಟನ್ ಬಟ್ಟೆಯಿಂದ ಒರೆಸ್ಕೊಂಡು ಸೊ ಎಣ್ಣೆಯನ್ನು ಸ್ಪ್ರೆಡ್ ಮಾಡ್ಕೊಳ್ಳೋಣ. ಸ್ವಲ್ಪ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಮೀಡಿಯಮ್ಮಾಗಿ ಎಣ್ಣೆ ಹಾಕ್ಕೊಳ್ಳಿ, ಬೇಡ ಅಂದೋರು ಹಾಗೆ ಹಾಕ್ಕೊಳ್ಬೋದು. ಸೊ ಸ್ಟವನ್ನು ದೋಸೆ ಹಾಕೋ ಟೈಮಲ್ಲಿ ಮಧ್ಯ ಉರಿಯಲ್ಲಿ ಇಟ್ಕೊಂಡು ನೋಡಿ, ಇಷ್ಟೇ ನಾವು ಒಂದು ಚೌಟ್ ಹಿಟ್ಟನ್ನು ತಗೊಂಡು ಸ್ವಲ್ಪ ಈ ರೀತಿ ಸ್ಪ್ರೆಡ್ ಮಾಡಿಕೊಂಡ್ರೆ ಸಾಕು. ಸೊ ದೋಸೆ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಓಲ್ ಓಲಾಗಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬರ್ತಾಯಿದೆ, ನೀವೇ ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಾಗುತ್ತೆ. ಅದರಲ್ಲೂ ಆರೋಗ್ಯಕರವಾಗಿರುವಂತಹ ರೆಸಿಪಿ ಅಂತಲೇ ಹೇಳ್ಬೋದು. ಈ ರೆಸಿಪಿ ನೀವು ಟ್ರೈ ಮಾಡಿ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ ರೆಸಿಪಿ ಯಾವ ರೀತಿ ಇದೆ ಅನ್ನೋದು. ಸೊ ನನಗೂ ಒಂದು ಮೋಟಿವೇಶನ್ ಬರುತ್ತೆ ನಾನು ಮತ್ತೆ ವೀಡಿಯೋಸ್ ಹಾಕೋಕ್ಕೆ. ಸೊ ನೋಡಿ, ಈಗ ದೋಸೆ ಬೆಂದಿದೆ. ಒಂದು 2 ಸೆಕೆಂಡ್ ಚೆನ್ನಾಗಿ ದೋಸೆಯನ್ನು ಈ ರೀತಿ ರೋಸ್ಟ್ ಆಗೋ ತನಕ ಬೇಯಿಸ್ಕೊಳ್ಬೇಕು. ಸೊ ನಾವು ದಿಢೀರಂತ ತೆಗಿಯೋಕೆ ಹೋದರೆ ಅದು ಕಿತ್ತೋಗ್ಬಿಡುತ್ತೆ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.